ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ನಾಳೆ ಕಾಮುದ ಏಕಾದಶಿ. ಈ ಒಂದು ಪುಟ್ಟ ಕೆಲಸ ಮಾಡಿದರೆ ನಿಮ್ಮ ಜೀವನ ಬದಲಾಗುತ್ತದೆ. ನೀವು ಏನು ನೆನೆಸ್ಕೊಂತೀರ ಆ ಆಸೆ ಎಲ್ಲ ನಿಮಗೆ ನೆರವೇರುತ್ತೆ. ಯಾಕೆ ಅಂತ ಹೇಳಿದ್ರೆ, ವರ್ಷ ವರ್ಷ ಹಿಂದೂ ಜನದ ಪ್ರಕಾರ ನಾವು ಯುಗಾದಿಯನ್ನು ವರ್ಷ ವರ್ಷ ಅಂತ ಆಚರಣೆಯನ್ನು ಮಾಡ್ತೀವಿ. ಅದರ ನಂತರ ಬಂದಿರುವ ಮೊದಲ ಏಕಾದಶಿ ಇದು. ಎಲ್ಲರೂ ಕೂಡ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾನು ಹೇಳಿದ ಕೆಲಸ ಎಲ್ಲರೂ ಸಹ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ನಾಳೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ಕೊಂಡು ನಾಳೆ ರವಿ ಯೋಗನೂ ಸಹ ಇದೆ, ಹಾಗೆ ಸರ್ವಸಿದ್ಧಿ ಯೋಗ ಕೂಡ ಇದೆ. ಅದ್ರ ಜೊತೆಗೆ ಲಕ್ಷ್ಮೀನಾರಾಯಣರ ಯೋಗ ಕೂಡ ಇದೆ. ಕೆಲಸನಾದ್ರೂ ಸಹ ಮಾಡಲೇಬೇಕಾಗುತ್ತೆ. ಬೆಳಗ್ಗೆ ನೀವು ಬೇಗನೆ ಏಳಬೇಕಾಗುತ್ತೆ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಕ್ಕೆ ಟ್ರೈ ಮಾಡಿ. ನಾಳೆ ಆದಷ್ಟು ಬೇಗನೆ ಏಳಿ. ಬೆಳಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಕ್ಕೆ ಟ್ರೈ ಮಾಡಿ. ಆದಷ್ಟು ನೀವು 5 ಗಂಟೆ ಒಳಗಡೆ ಎದ್ದೇಳಕ್ಕೆ ಟ್ರೈ ಮಾಡಿ. ಒಂದು ದಿನ ಬೇಗ ಎದ್ದರೆ ಏನೂ ತೊಂದರೆ ಆಗೋದಿಲ್ಲ, ಆಯಿತಾ? ಆದಷ್ಟು ನಾಳೆ ಬೇಗ ಎದ್ದೇಳಿ. ರಾತ್ರಿ ಮಲಗುವಾಗ ಬೇಗ ನೀವು ಮಲಗಿದ್ರೆ ಮಾರನೇ ದಿವಸ ಬೆಳಗ್ಗೆ ನೀವು ಬೇಗ ಎದ್ದೇಳ್ಬೋದು. ಮನೆಯ ಮುಖ್ಯ ದ್ವಾರ ಇದೆಯಲ್ಲ, ಅಂದರೆ ಸಿಂಹದ್ವಾರ, ನಮ್ಮ ಮನೆಯ ಎಂಟ್ರೆನ್ಸು ಮೇನ್ ಬಾಗಿಲು. ಬೇಗ ಎದ್ದು ಆ ಹೊಸ್ತಿಲಿಗೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ರಂಗೋಲಿಯನ್ನು ಹಾಕಿ, ಯಾರ ಮನೆಯಲ್ಲಿ ಬಾಗಿಲಿಗೆ ತೊಳೆಯೋದಿಲ್ಲ, ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಚ್ಚೋದಿಲ್ಲ, ಅಂಥವರ ಮನೆಯ ಬಾಗಿಲಲ್ಲಿ ಜ್ಯೇಷ್ಠಾದೇವಿ ವಾಸವಾಗಿರ್ತಾಳೆ. ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹೊಸ್ತಿಲಿಗೆ ಯಾವ ರೀತಿಯಲ್ಲಿ ಅರಿಶಿಣದಿಂದ ಬರೆಯಬೇಕು. ಜ್ಯೇಷ್ಠಾದೇವಿಯು ಈ ಥರ ಬರೆದ್ರೆ ಮನೆಯಿಂದ ಹೊರಗೆ ಹೋಗ್ತಾಳೆ. ಮುಂದಿನ ವಿಡಿಯೋದಲ್ಲಿ ಅದನ್ನು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಎಲ್ಲರಿಗೂ ಗೊತ್ತು ಜ್ಯೇಷ್ಠಾದೇವಿ ಹೊಸಿಲಲ್ಲೇ ವಾಸವಾಗಿರ್ತಾಳೆ ಅಂತ. ಯಾರ ಮನೆಯಲ್ಲಿ ಹೊಸ್ಲು ಪೂಜೆ ಮಾಡೋದಿಲ್ಲ, ಹೊಸ್ತಿಲಿಗೆ ಯಾರು ಅರಿಶಿನ ಕುಂಕುಮ ಹಚ್ಚೋದಿಲ್ಲ, ಯಾರು ಹೊಸ್ತಿಲಿಗೆ ಹೂ ಇಡುವುದಿಲ್ಲ, ಅಂಥವರ ಮನೆ ಒಳಗೆ ಜ್ಯೇಷ್ಠದೇವಿಯು ಪ್ರವೇಶವಾಗ್ತಾಳೆ ಅಂತ ಹೇಳ್ತಾರೆ. ದಿನಾ ನೀವು ಬೆಳಗ್ಗೆ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮ ಇಕ್ಕಿ ರಂಗೋಲಿ ಬರೆದು ಹೂವು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಜ್ಯೇಷ್ಠದೇವಿ ಮನೆಯ ಒಳಗೆ ಕಾಲಿಡೋಕ್ಕೆ ಆಗೋದಿಲ್ಲ. ಆದರೆ ನೀವು ನಾಳೆ ಬೆಳಗ್ಗೆ ಬೇಗ ಎದ್ದು ಈ ಕೆಲಸವನ್ನು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಅರಿಶಿಣದ ಕೊಂಬು ಮಾರೇ ಮಾರ್ತಾರೆ. ನೀವು ಇದನ್ನು ಅರಿಶಿಣದ ಪೌಡ್ರು ನೀವು ಯೂಸ್ ಮಾಡೋದು ಬೇಡ. ಅರಿಶಿಣದ ಕೊಂಬು ನಿಮಗೆ ಎಲ್ಲ ಕಡೆಯೂ ಸಹ ಸಿಕ್ಕುತ್ತೆ. ನೀವು ಏನು ಮಾಡಿ ಅಂತಂದರೆ, ಕೆಲವರು ಬೇಗ ಏಳ್ತಾರೆ, ಮುಖವನ್ನು ತೊಳ್ಕೊಂಡು ಹೊಸ್ಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕ್ತಾರೆ. ಆಮೇಲೆ ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡ್ತಾರೆ ಕೆಲವರು.
ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಸ್ನಾನ ಮಾಡ್ಕೊಂಡೆ ಹೊಸ್ಲನ್ನು ಕ್ಲೀನ್ ಮಾಡ್ಕೊತಾರೆ. ನೀವು ಹೊಸ್ಲು ತೊಳಿಬೇಕಾದ್ರೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಈ ಕೆಲಸ ಮಾಡಬೇಕಾದ್ರೆ ಸ್ನಾನ ಮಾಡಿಕೊಂಡೇ ನೀವು ಈ ಕೆಲಸನ ಮಾಡಬೇಕು. ಏನು ಮಾಡಿ ಅಂತ ಹೇಳಿದ್ರೆ ಇದು ಯಾವ ಸಮಯದಲ್ಲಾದರೂ ಸಹ ನೀವು ಮಾಡ್ಕೊಳ್ಬೋದು. ಈ ಟೈಮ್ಗೆ ಮಾಡಬೇಕು, ಆ ಟೈಮ್ಗೆ ಮಾಡಬೇಕು ಅಂತ ಏನಿಲ್ಲ. ಈ ಥರದ ಅರಿಶಿನ ಕೊಂಬು ಎಲ್ಲ ಕಡೆಯೂ ಸಹ ನಿಮಗೆ ಸಿಕ್ಕುತ್ತೆ. ನೀವು ತಲೆ ಸ್ನಾನ ಮಾಡಿದ ನಂತರ ಈ ಅರಿಶಿಣದ ಕೊಂಬು ಏನಿದೆ ಅಲ್ವಾ, ಅದನ್ನು ಕುಟ್ಟಿ ನೀವು ಪುಡಿ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಇದನ್ನು ನೀವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ರೂ ಪರವಾಗಿಲ್ಲ. ನೀವು ಯಾವ ರೀತಿಯಲ್ಲಾದರೂ ಸಹ ನೀವು ಇದನ್ನು ಪುಡಿ ಮಾಡ್ಕೊಳ್ಳೋಕ್ಕೆ ಉಪಯೋಗ ಮಾಡ್ಕೊಳ್ಬೋದು. ಪುಡಿ ಮಾಡಿದ ಆದ ನಂತರ ನೀವು ಒಂದು ಲೋಟ ನೀರಿಗೆ ನಿಮ್ಮ ಹತ್ರ ಕಳಸ ಐತೆ ಅಂತಂದರೆ ಆ ಕಳಸಕ್ಕೆ ಅರ್ಧ ಅಷ್ಟು ನೀರು ಹಾಕಿ ಈ ಅರಿಶಿಣದ ಕೊಂಬಿನಿಂದ ಮಾಡಿದ ಪುಡಿಯನ್ನು ಇದನ್ನು ಪೌಡ್ರು ಮಾಡಿರ್ತೀರಲ್ಲ ನೀವು, ಆ ಚೊಂಬು ಕಳಸಕ್ಕೆ ನೀವು ಹಾಕಬೇಕಾಗುತ್ತೆ. ಈ ಅರಿಶಿಣದ ಪುಡಿಯನ್ನು ಚೊಂಬಲ್ಲಿ ಅರ್ಧ ನೀರು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಈ ಅರಿಶಿಣದ ಪುಡಿಯನ್ನು ಹಾಕಿ ಅದನ್ನು ತುಳಸಿ ದಳದಿಂದ ನೆನಪಲ್ಲಿ ಇಟ್ಕೊಳ್ಳಿ, ತುಳಸಿನೇ ತಗೊಳ್ಬೇಕು, ಬೇರೆ ಯಾವುದನ್ನು ಸಹ ನೀವು ತಗೊಳ್ಳೋ ಹಾಗಿಲ್ಲ. ನೀವು ಆ ನೀರಿಗೆ ತುಳಸಿ ಹೆಚ್ಕೊಂಡು ತುಳಸಿ ಇಟ್ಕೊಂಡಿರ್ತೀರಲ್ವ, ಆ ಚೊಂಬಿಗೆ ನೀರನ್ನು ಅದ್ಬಿಟ್ಟು ಅದ್ರ ಸುತ್ತಲೂ ಹಿಂಗೆ ತಿರುಗಿಸ್ತಾ ಓಂ ನಮೋ ವಾಸುದೇವಾಯ ನಮಃ ಆ ಥರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನೀವು ಚೊಂಬಿನ ಸುತ್ತ ಅದನ್ನು ಸುತ್ತಾ ಇರಬೇಕಾಗುತ್ತೆ. ನೀವು ಆ ಚೊಂಬಿಗೆ ಹಾಕಿರೋದನ್ನು ಮಿಕ್ಸ್ ಮಾಡಿ, ಚೊಂಬಿಗೆ ಪೌಡ್ರ್ ಹಾಕಿರ್ತೀರಲ್ವ ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಆ ಚೊಂಬಲ್ಲಿರೋ ನೀರನ್ನು ನೀವು ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಅವತಾರವಾದ ಯಾವುದೇ ಫೋಟೋ ಇದ್ರೂ ಸಹ ಅದರ ಮುಂದೆ ತಗೊಂಡೋಗಿ ನೀವು ಇಡಬಹುದು. ಅಥವಾ ನಿಮ್ಮ ಮನೇಲಿ ವಿಷ್ಣುವಿನ ಅವತಾರ ನಿಮ್ಮ ಮನೇಲಿ ಫೋಟೋ ಇಲ್ಲ ಅಂತಂದರೆ, ಮಾತ್ರ ಯಾವ ಫೋಟೋನೂ ಇಲ್ಲ ಅಂತಂದರೆ ನೀವು ಪರವಾಗಿಲ್ಲ, ನಿಮ್ಮ ಮನಸ್ಸಲ್ಲಾದ್ರೂ ಇದನ್ನು ವಿಷ್ಣುವಿನ ಅವತಾರ ಯಾವುದೇ ಅವತಾರ ಆಗಿದ್ರೂ ಪರವಾಗಿಲ್ಲ, ಆ ದೇವರ ಎದುರುಗಡೆ ನೀರನ್ನು ಇಟ್ಟು ಆಮೇಲೆ ಏನು ಮಾಡಬೇಕು ಅಂತಂದರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ, ನಿಮ್ಮ ಮನೆಗೆ ಯಾರು ಕೆಟ್ಟದ್ದು ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ, ನಿಮ್ಮ ಮನೆಗೆ ಯಾರಾದರೂ ಕೆಟ್ಟದ್ದಾಗಬೇಕು ಅಂತ ಏನಾರ ಮಾಡಿಸಿದ್ರೆ, ನಿಮ್ಮ ಮನೆಯಲ್ಲಿ ಸದಾ ಜಗಳ ಆಗ್ತಾ ಇದೆ ಅಂತಂದರೆ, ಅಥವಾ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ, ಅಥವಾ ಆರೋಗ್ಯದ ಸಮಸ್ಯೆ ಇರ್ಬೋದು. ಆದರೆ ಒಬ್ರೊಬ್ರ ಮನೆಯಲ್ಲಿ ಒಂದೊಂದು ಥರ ಇರುತ್ತೆ ಸಮಸ್ಯೆಗಳು ಇರುತ್ತೆ. ಆದರೆ ಎಲ್ಲರ ಮನೆಯಲ್ಲೂ ಒಂದೇ ಥರ ಸಮಸ್ಯೆಗಳು ಇರುವುದಿಲ್ಲ. ನಿಮ್ಮ ಸಮಸ್ಯೆ ಏನಿದೆ ನೋಡಿ, ಆ ನೀರಿನಲ್ಲಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಸಮಸ್ಯೆ ಏನಿದೆ ಆ ನೀರಿನ ಮುಂದೆ ನೀವು ಹೇಳ್ಕೊಳ್ಳಿ. ನಂತರ ಸಾಯಂಕಾಲ ಹೊತ್ತಿನಲ್ಲಿ ನೀವು ಕೆಲ್ಸಕ್ಕೆ ಹೋಗಿರೋರು ಸಾಯಂಕಾಲ ಕೆಲಸದಿಂದ ಬಂದ ಮೇಲಾದ್ರೂ ಸಹ ಇದನ್ನು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೀವು ಮನೇಲೇ ಇರ್ತೀನಿ ಅಂತ ಅನ್ನೋರಾದರೆ ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಪರವಾಗಿಲ್ಲ, ಏನು ದೀಪ ಹಚ್ಚೋ ಸಮಯದಲ್ಲಾದ್ರೂ ಆ ನೀರನ್ನು ತುಳಸಿ ದಳದ ಮೂಲಕನೇ ದೇವ್ರ ಎದುರುಗಡೆ ಅರಿಶಿನದ ನೀರು ಇಟ್ಟಿದ್ರಲ್ಲ, ಅದಕ್ಕೆ ತುಳಸಿ ದಳವನ್ನು ಹಾಕಿ ಇಡೀ ಮನೆಗೆ ಒಂದು ಮೂಲೆನೂ ಸಹ ಬಿಡಬಾರ್ದು. ಎಲ್ಲ ಮೂಲೆಗಳಿಗೂ ಆ ತುಳಸಿ ದಳದಿಂದ ಚಿಮುಕಿಸುತ್ತಾ ಬರಬೇಕಾಗುತ್ತದೆ. ಅದಾದ ನಂತರ ಫಸ್ಟು ಮನೆಗೆ ಚಿಮುಕಿಸ್ಬೇಕು. ಆಮೇಲೆ ನೀವು ಇಡೀ ಮನೆಗೆ ಚಿಮುಕಿಸ್ಕೊಂಡು ಬರಬೇಕಾಗುತ್ತೆ. ಆಮೇಲೆ ನಂತರ ಫಸ್ಟು ಮನೆಗೆ ಚಿಮುಕಿಸ್ಬೇಕು, ಆಮೇಲೆ ಒಂದು ಹೊಸ್ತಿಲ ಬಳಿ ಚಿಮುಕಿಸ್ಬೇಕಾಗುತ್ತೆ. ಹೊಸ್ತಿಲು ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ಲ, ಅದಕ್ಕೆ ಆ ನೀರನ್ನು ಅದಕ್ಕೆ ಹಾಕಬೇಕಾಗುತ್ತೆ. ಆಮೇಲೆ ಅದರೊಳಗೂ ನೀರು ಉಳಿದ್ರೆ, ನೀರೇನಾರ ಉಳಿದ್ರೆ ಸ್ವಲ್ಪ ನೀರನ್ನು ತುಳಸಿಗೂ ಬೇಕಾದರೂ ಹಾಕ್ಬೋದು. ಮತ್ತು ಚೊಂಬಲ್ಲಿ ನೀರು ಉಳ್ಕಂತು ಅಂದರೆ ನೀವು ಟಾಯ್ಲೆಟ್ಗೆಲ್ಲ ನೀವು ಹಾಕಕ್ಕೆ ಹೋಗಬೇಡಿ. ನೀರು ಜಾಸ್ತಿ ಉಳಿದ್ಬಿಟ್ಟಿದೆ ಅಂದ್ಬಿಟ್ಟು ನೀವು ಸಿಂಕಿಗೆ ಉಯ್ಯೋದೇ ಆಗಲಿ ಟಾಯ್ಲೆಟಿಗೆ ಹಾಕೋದೇ ಆಗಲಿ ಮಾಡಬೇಡಿ. ನೀರೇನಾದ್ರು ಮಿಕ್ಕಿದ್ರೆ ಗಿಡದ ಕೆಳಗಾದರೆ ಸರಿ ಹಾಕಿ ಬನ್ನಿ. ಅದ್ರ ನಂತರ ಏನು ಮಾಡಬೇಕು ಅಂತಂದರೆ, ಸಾಯಂಕಾಲ ಹೊತ್ತಲ್ಲಿ ಹೇಳ್ತಾ ಇರೋದು ಅಂದರೆ ಇವತ್ತು ಸಂಜೆ ಎಲ್ಲರ ಮನೆಯ ಮುಂದೆ ಎರಡು ದೀಪ, ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರ ಇರುತ್ತಲ್ಲ ಅಲ್ಲಿ ನೀವು ಹೊಸ್ತಿಲಿಗೆ ಎರಡು ದೀಪವನ್ನು ಹಚ್ಚಲೇಬೇಕಾಗುತ್ತೆ. ಯಾಕೆ ಅಂದರೆ ಶ್ರೀಮನ್ನಾರಾಯಣನು ಸಹ ಮಹಾಲಕ್ಷ್ಮಿಯವರು ಒಳಗಡೆ ಬರಬೇಕಂತಂದರೆ ಹೊಸ್ತಿಲಿಗೆ ರಂಗೋಲಿ ಹಾಕಿದಾರ, ಅರಿಶಿನ ಕುಂಕುಮ ಹಚ್ಚಿದಾರ ಅಂತ ತಾಯಿ ಮಹಾಲಕ್ಷ್ಮಿ ನೋಡೇ ನೋಡ್ತಾರೆ. ಅದು ಕೂಡ ನಾಳೆ ಕಾಮದ ಏಕಾದಶಿ ಆಗಿರೋದ್ರಿಂದ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರಲ್ವ, ಆ ಕಾರಣದಿಂದ ನೀವು ಎರಡು ದೀಪವನ್ನು ಬಾಗಿಲಿಗೆ ಹಚ್ಚಿಡಿ. ನಿಮಗೆ ಸಾಧ್ಯ ಆದರೆ ತುಪ್ಪದ ದೀಪವನ್ನು ಸಹ ಹಚ್ಚಿ ಇಡ್ಬೋದು. ನಿಮಗೆ ಆಗೋದಿಲ್ಲ, ನಾವು ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ದೇವ್ರ ದೀಪದ ಎಣ್ಣೆ ಆದ್ರೂ ಸಹ ಹಾಕಿ ಎರಡು ದೀಪವನ್ನು ಹಚ್ಚಲೇಬೇಕಾಗುತ್ತೆ. ಮಾಮೂಲಿಗೆ ಯಾವ ರೀತಿ ಎಣ್ಣೆ ಹಾಕಿ ಹಚ್ಚುತ್ತೀರಲ್ಲ ಆ ಥರ ಹಚ್ಚಿದ್ರೂ ಪರವಾಗಿಲ್ಲ. ಮೇನ್ ಡೋರ್ ಇದೆಯಲ್ಲ, ಆ ಕಡೆ ಈ ಕಡೆ ಒಂದೊಂದು ದೀಪ ಇಟ್ಟು ಎರಡು ದೀಪ ಇಡಬೇಕಾಗುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ನೀವು ತುಳಸಿಗೂ ಕೂಡ ನೀವು ಒಂದು ದೀಪವನ್ನು ಹಚ್ಚಿಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿ ಒಬ್ಬರ ಮನೆಯಲ್ಲೂ ಸಹ ತುಳಸಿ ಗಿಡ ಇದ್ದೇ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಹಿಂದೂಗಳಾಗಿರೋದ್ರಿಂದ ತುಳಸಿ ಗಿಡವನ್ನು ನಾವು ಬೆಳೆಸಲೇಬೇಕಾಗುತ್ತೆ. ತುಳಸಿ ಗಿಡ ನಾವು ಯಾಕೆ ಬೆಳೆಸಬೇಕು ಅಂತಂದರೆ, ಆ ತುಳಸಿ ಗಿಡ ಯಾವ ರೀತಿ ಬೆಳೆಯುತ್ತೆ ಆ ರೀತಿ ನಮಗೆ ಅಭಿವೃದ್ಧಿ ಆಗ್ತಾ ಇರುತ್ತೆ ಅಂತ. ತುಳಸಿ ಗಿಡ ಒಣಗ್ದಂಗೆ ನಾವು ಜೀವನದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಆಗ್ತಾಯಿದ್ದೀವಿ ಅಂತ, ಮತ್ತು ಯಾವ ರೀತಿ ನಾವು ಕುಗ್ಗೋಗ್ತಿದ್ದೀವಿ ಅಂತ ತುಳಸಿ ಗಿಡದ ಸೂಚನೆಯಿಂದನೇ ಸಹ ನಾವು ತಿಳ್ಕೊಳ್ಬೋದು. ಆ ಕಾರಣದಿಂದ ನೀವು ತುಳಸಿ ಗಿಡನ ಪಾಟಲ್ಲಿ ಹಾಕಾದರೂ ಸರಿ ಬೆಳೆಸಿ.
ನಿಮ್ಮ ಮನೆಗೆ ಏನಾರ ಸಮಸ್ಯೆ ಆಗುತ್ತೆ ಅನ್ನೋದು ಮುನ್ಸೂಚನೆಯೂ ಸಹ ಈ ತುಳಸಿ ಗಿಡದಿಂದ ನಿಮಗೆ ಸಿಕ್ಕುತ್ತದೆ. ಒಂದು ದೀಪವನ್ನು ತುಳಸಿ ಗಿಡದ ಹತ್ರ ಹಚ್ಚಿಡಿ. ಆಮೇಲೆ ಹೊಸ್ತಿಲ ಬಳಿ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಹಚ್ಚಿಡಿ. ಅದರ ನಂತರ ನೀವು ನಿಮ್ಮ ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ. ಮಾಮೂಲಿ ನೀವು ಸಾಯಂಕಾಲ ದೀಪ ಹಚ್ಚುತ್ತೀರಲ್ಲ, ಯಾವ ರೀತಿ ನೀವು ದೀಪ ಹಚ್ಚುತ್ತೀರಲ್ಲ ಆ ರೀತಿ ನೀವು ದೀಪ ಹಚ್ಚಿ. ನೀವು ಮನೆಯಲ್ಲಿ ಭಜನೆ ಮಾಡ್ತೀರಾ ಅಥವಾ ಮಂತ್ರ ಹೇಳ್ತೀರಾ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಿಮ್ಗೆ ಯಾವ ರೀತಿ ಪೂಜೆ ಮಾಡಬೇಕು ಅನಿಸುತ್ತೆ ಆ ರೀತಿ ನೀವು ಪೂಜೆ ಮಾಡ್ಕೊಳ್ಬಹುದು. ಆದರೆ ದೀಪ ಹಚ್ಚಿ ನೀವು ಮಂತ್ರ ಹೇಳ್ತೀರಾ ಅದನ್ನೆಲ್ಲ ನಿಮಗೆ ಬಿಟ್ಟಿದ್ದು. ಮರೀದಲೇ ಈ ಮಂತ್ರವನ್ನು ಹೇಳಿ 21 ಸಾರಿ ಹೇಳಬೇಕಾಗುತ್ತೆ. ಓಂ ನಮೋ ಭಗವತಿ ವಾಸುದೇವಾಯ ಅಂತ ನೀವು 21 ಬಾರಿ ಹೇಳಬೇಕಾಗುತ್ತೆ. ಓಂ ನಮೋ ಭಗವತಿ ವಾಸುದೇವಾಯ ನಮಃ ಅಂತ 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ನಿಮಗೆ ಏನಾದರೂ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಳಕ್ಕೆ ಬಂದರೆ ಅದನ್ನು ಸಹ ಹೇಳ್ಕೊಬೋದು. ಇಲ್ಲ ಅಂತಂದರೆ ನಮಗೆ ಬರಲ್ಲ ಅಂದರೆ ನೀವು ಮೊಬೈಲಲ್ಲಾದರೂ ಸರಿ ಹಾಕ್ಕೊಳ್ಬೋದು. ನಾಳೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಸಮಯದಲ್ಲಾದರೂ ಸರಿ, ಬೆಳಗ್ಗೆಯಿಂದ ಸಂಜೆವರೆಗೂ ವಿಷ್ಣು ಸಹಸ್ರನಾಮವನ್ನು ನೀವು ಪ್ರತಿದಿನವೂ ಸಹ ನೀವು ವಿಷ್ಣು ಸಹಸ್ರನಾಮ ಕೇಳಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾಳೆ ನೀವು ವಿಷ್ಣು ಸಹಸ್ರನಾಮ ಎಷ್ಟು ಕೇಳ್ತೀರೋ ಅಷ್ಟು ಒಳ್ಳೆಯದು ಸ್ನೇಹಿತರೆ. ಪ್ರತಿದಿನವೂ ಸಹ ನೀವು ವಿಷ್ಣು ಸಹಸ್ರನಾಮ ಕೇಳಿದ್ರೆ ನಿಮ್ಮ ಮನೇಲಿ ಏನೇ ಸಮಸ್ಯೆಗಳಿದ್ರೂ ಸ್ವಲ್ಪ ಸ್ವಲ್ಪವಾಗಿ ದೂರವಾಗುತ್ತೆ. ನೆಗೆಟಿವ್ ಎನರ್ಜಿಯು ಕೂಡ ಮನೆಯಿಂದ ಹೊರಗಡೆ ಹೋಗುತ್ತೆ. ಆ ಕಾರಣದಿಂದ ಸಾಧ್ಯವಾದರೆ ಬೆಳಗ್ಗೆಯಿಂದ ಸಂಜೆ ಒಳಗಾದರೆ ಯಾವಾಗಲಾದರೂ ಸರಿ ವಿಷ್ಣು ಸಹಸ್ರನಾಮವನ್ನು ಹಾಕಿ ಕೇಳಿ ಅಂತ ಹೇಳ್ಕೊತೀನಿ ಸ್ನೇಹಿತರೆ. ಆದರೆ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವೆಲ್ಲ ಸಬ್ಸ್ಕ್ರೈಬ್ ಆದರೆ ನನಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ಸ್ನೇಹಿತರೆ. ಹಾಗೆ ನಾನು ಒಳ್ಳೆ ಒಳ್ಳೆ ವೀಡಿಯೋನು ಸಹ ನಿಮ್ಮ ಜೊತೆ ಹಂಚ್ಕೊಂಡಂಗೆ ಆಗುತ್ತೆ. ಧನ್ಯವಾದಗಳು.